ಸ್ನೇಹಿತರೆ, ಇಂಡಿಯಾ ಮತ್ತು ಬಾಂಗ್ಲಾದೇಶದ ನಡುವೆ ನಡೆದ ಒಂದು ಸಣ್ಣ ಜಗಳ ಇದೀಗ ಮನಸ್ತಾಪಗೊಂಡು ತುಂಬಾ ವೈಫಲ್ಯಗೊಂಡಿದೆ. ಆ ಕಡೆಯಿಂದ ಬಾಂಗ್ಲಾದೇಶದವರು, ಈ ಕಡೆಯಿಂದ ಇಂಡಿಯಾದವರು ಕಲ್ಲು ಕಲ್ಲಿನಿಂದ ಹೊಡೆದಾಡುವಂತ ಪರಿಸ್ಥಿತಿ ಬಂದಿದೆ. ಹೌದು ಸ್ನೇಹಿತರೆ, ಇದು ಕ್ರಿಕೆಟರ್ ಮೇಲೆ ಕೂಡ ಪರಿಣಾಮ ಮೂಡಿದೆ. ಸೊ ಮೊನ್ನೆ ನಡೆದ I P L ಹರಾಜಿನಲ್ಲಿ ನಾವು ಬಾಂಗ್ಲಾದೇಶದ ಯಾವುದೇ ಆಟಗಾರರನ್ನು ಖರೀದಿ ಮಾಡುವಂತಿಲ್ಲ ಅಂತೇಳಿ ನಮಗೆ ಬಿ ಸಿ ಸಿ I ಮುನ್ಸೂಚನೆಯನ್ನು ಕೊಟ್ಟಿತ್ತು. ಹಾಗಾದರೆ ಈ ಜಗಳ ಏತಕ್ಕಾಯ್ತು, ಹೇಗಾಯ್ತು ಅಂತೇಳಿ ಈ ವಿಡಿಯೋದಲ್ಲಿ ತಿಳಿಯೋಣ ಬನ್ನಿ ಫ್ರೆಂಡ್ಸ್. ಹಿಂದೆ ನಡೆದ ಗಣಪತಿ ವಿಸರ್ಜನೆ ಪ್ರಯುಕ್ತವಾಗಿ ಬಾಂಗ್ಲಾದೇಶದ ಹಿಂದೂಗಳು ಹಾಗೂ ನಮ್ಮ ದೇಶದ ಹಿಂದೂಗಳು ಕೂಡ ಸಂಕುಚಿತವಾಗಿ ಆಚರಣೆಯನ್ನು ಆಚರಿಸಬೇಕಾದರೆ ಬಾಂಗ್ಲಾದೇಶದ ಮುಸ್ಲಿಮರು ಗಣಪತಿಯ ಮೇಲೆ ಹಾಗೂ ಹಿಂದೂಗಳ ಮೇಲೆ ಹಲ್ಲೆ ಮಾಡಿರುವ ಕಾರಣಕ್ಕಾಗಿ ಈ ಈ ಜಗಳ ವೈಫಲ್ಯವಾಗಿದೆ. ಅದೇನಾಗಲಿ, ಬಾಂಗ್ಲಾದೇಶದ ಮೇಲೆ ಇಂಡಿಯಾ ನೆರಳಿದೆ ಅಂತೇಳಿ ಬಾಂಗ್ಲಾದೇಶಕ್ಕೆ ಗೊತ್ತಿರಬೇಕು. ಇಂಡಿಯಾ ಒಂದ್ಸಲಿ ಬಾಂಗ್ಲಾದೇಶದ ಮೇಲೆ ತಿರುಗಿ ಬಿದ್ದರೆ ಬಾಂಗ್ಲಾದೇಶ ನುಚ್ಚುನೂರಾಗಲಿ ಎರಡೇ ಮಾತನೇ ಇಲ್ಲ. ಅದೇನೇ ಮನಸ್ತಾಪಗಳು ಉಂಟಾಗಿ ಕ್ರಿಕೆಟರ್ ಮೇಲೆ ಈ ರೀತಿ ಪ್ರಭಾವ ಬೀರಬಾರ್ದಾಗಿರುತ್ತೆ. ಯಾಕಂದ್ರೆ I P ಎಲ್ನಲ್ಲಿ ಅವರು ಆಡಬೇಕಾದ್ರು, ಅವರು ಕ್ರಿಕೆಟ್ನಲ್ಲಿ ಬೆಳಿಬೇಕಾದ್ರು. ಆದರೆ ಈ ಜಗಳದ ವೈಫಲ್ಯವನ್ನು ಇಟ್ಟುಕೊಂಡು ನಮ್ಮ ಬಿ ಸಿ ಸಿ ಅವರಿಗೆ I P ಎಲ್ನಲ್ಲಿ ಆಡುವಂತಿಲ್ಲ ಅಂತೇಳಿ ಅವರಿಗೆ ಸೂಚನೆಯನ್ನು ಕೊಟ್ಟಿದೆ. ಬಾಂಗ್ಲಾದೇಶ ಈ ಜಗಳವನ್ನು ಇಲ್ಲಿಗೆ ಸ್ಟಾಪ್ ಮಾಡಿದ್ರೆ ಬಾಂಗ್ಲಾದೇಶಕ್ಕೆ ಒಳ್ಳೆಯದು. ಅಕಸ್ಮಾತ್ ನಮ್ಮ ಮೋದಿ ಏನಾದರೂ ಬಾಂಗ್ಲಾದೇಶದ ಮೇಲೆ ಒಂದು ಕಣ್ಣಿಟ್ಟರೆ ಬಾಂಗ್ಲಾದೇಶನ ನಿರ್ವಂಶದಲ್ಲಿ ಎರಡನೇ ಮಾತೇ ಇಲ್ಲ. ಸ್ನೇಹಿತರೆ, ಈ ಜಗಳದ ಬಗ್ಗೆ ನಿಮಗೆ ಏನನ್ಸುತ್ತೆ ಅಂತೇಳಿ ಒಂದು ಚಿಕ್ಕದಾಗಿ ಕಮೆಂಟ್ ಮಾಡಿ. ಹಾಗೆ ವಿಡಿಯೋ ಇಷ್ಟ ಆದರೆ ಶೇರ್, ಲೈಕ್, ಸಬ್ಸ್ಕ್ರೈಬ್ ಮಾಡ್ಕೊಂಬಿಡಿ.